ಓಂ ಗುರವೇ ಸರ್ವಲೋಕಾನಾಂ ವಿಶಜೇ ಭವರೋಗಿಣಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಮೂರ್ತಯೇ ನಮೋ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿಯೊಂದು ರಾಶಿ ಲಗ್ನದವರೆಗೂ ಕೂಡ ಗುರುವಿನ ಗೋಚಾರ ಫಲವನ್ನು ತಿಳಿಸ್ತಾ ಬಂದಿದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ಧನುರ್ರಾಶಿಯವರ ಗುರುವಿನ ಗೋಚಾರ ಫಲ ಹೇಗಿರುತ್ತೆ, ಯಾವ ಒಂದು ಕ್ಷೇತ್ರದಲ್ಲಿ ಅಭಿವೃದ್ಧಿ ಬರುತ್ತೆ, ಯಾವ ಯಾವ ಕ್ಷೇತ್ರದ ವೀಕ್ಷಣೆ, ಗುರುವಿನ ವೀಕ್ಷಣೆಯಲ್ಲಿ ಅಭಿವೃದ್ಧಿ ಜಾಸ್ತಿ ಆಗುತ್ತೆ, ಯಾವುದರಲ್ಲಿ ಸಮಸ್ಯೆ ಬರುತ್ತೆ, ಇದು ಬಹಳ ಮುಖ್ಯ. ನಾನು ಮೊದಲೇ ಹೇಳ್ತಕ್ಕಂಥದ್ದು ಧನುರ್ರಾಶಿಯವರ ವಿಚಾರ ಆರೋಗ್ಯದ ವಿಚಾರವಾಗಿ ಎಚ್ಚರ. ನಾನು ಮೊದಲೇ ಹೇಳ್ತಕ್ಕಂಥದ್ದು ಧನುರಾಶಿ ಧನುರ್ಲಗ್ನದಲ್ಲಿ ನೀವಿದ್ದೀರಾ ನೋಡಿ, 1 ಮತ್ತು 4ರ ಅಧಿಪತಿ ಏನಾದರೂ ನೀವು ಆರೋಗ್ಯದಲ್ಲಿ ಸಮಸ್ಯೆ ಮಾಡಿಕೊಂಡ್ರೂ ದೀರ್ಘಕಾಲವಾಗಿರ್ತಕ್ಕಂಥ ಆರೋಗ್ಯ ಸಮಸ್ಯೆ ಬರುತ್ತೆ. ಇದು ಒಂದು ವಿಚಾರ ತಲೆಯಲ್ಲಿಟ್ಕೊಳ್ಳಿ. ಆದರೆ ನಾವು ಬಹಳ ಮುಖ್ಯವಾಗಿ ಹೇಳ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ವಿಶೇಷವಾಗಿ ಧನುರಾಶಿ ಕೆಲಸ ಏನಾದರೂ ನೀವು ಹುಡುಕ್ತಾ ಇದ್ದೀರಾ, 6ರ ಸ್ಥಾನ ನಿಜವಾಗ್ಲೂ ನಿಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ನೋಡ್ತೀರಿ. ಹೇಗೆ ನೋಡಿ, ಅಲ್ಲಿಂದ ಕೂತಿರ್ತಕ್ಕಂಥ 6ರ ಸ್ಥಾನದಲ್ಲಿ ಕೂತಿರ್ತಕ್ಕಂಥ ಗುರು 10ರ ಭಾವವನ್ನು ನೋಡುತ್ತೆ. 10ರ ಭಾವ ಹೆಸರು, ಕೀರ್ತಿ, ಪ್ರತಿಷ್ಠಾ ಭಾವ, ಕೆಲಸದಲ್ಲಿ ಹೈಯರ್ ಅಥಾರಿಟಿ ಸಿಗ್ತಕ್ಕಂಥದ್ದು. 12ರ ಭಾವವನ್ನು ನೋಡುತ್ತೆ. 12ರ ಭಾವ ಜೊತೆಗೆ 2ರ ಭಾವವನ್ನು ನೋಡುತ್ತೆ. ಕೆಲಸದಲ್ಲಿ ಫಾರಿನ್ ಹೋಗ್ತಕ್ಕಂಥ ಯೋಗ ಮ್ಯಾಕ್ಸಿಮಮ್ ಬರುತ್ತೆ. ಇದು ಬರೆದಿಟ್ಕೊಳ್ಳಿ. ನೀವೇನಾದರೂ ಕೆಲಸ ಹುಡುಕ್ತಿದ್ದೀರಿ ಅಥವಾ ಕೆಲಸದಲ್ಲಿ ಇದ್ದೀರಿ, ಕೆಲಸದಲ್ಲಿ ಇದ್ದು ಕೂಡ ಟ್ರೈ ಮಾಡ್ತಾ ಇದ್ದೆ, ಅಥಾರಿಟಿ ಜಾಬ್ ಸಿಗ್ತಾ ಇದೆ, ಅಥಾರಿಟಿಗೆ ನಾನು ಟೀಮ್ ಲೀಡ್ ಮಾಡ್ತಕ್ಕಂಥ ಕೇಪಬಿಲಿಟಿ ಬಳಸ್ಕೋಬೇಕು ಅಂತ ಇದ್ದೆ, ಅಥವಾ ಇನ್ನೊಂದು ಕೆಲಸದಲ್ಲಿ ನನಗೆ ಮ್ಯಾನೇಜಿಂಗ್ ಪೋಸ್ಟು, ಡೈರೆಕ್ಟರ್ ಪೋಸ್ಟು ಯಾವುದಾದ್ರೂ ಸಿಗಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಇದ್ದಾಗ ಈ ಆಸೆ 100ಕ್ಕೆ 100 ಭಾಗ ಆಗುತ್ತೆ. ಅದರಲ್ಲಿ ವಿಶೇಷ ಕೆಲಸಕ್ಕೆ ನಾನೇನಾದರೂ ಫಾರಿನ್ ಹೋಗ್ತಕ್ಕಂಥದ್ದು ಪ್ರಯತ್ನ ಮಾಡ್ತಾ ಇದ್ದೇನೆ, ನಿಜವಾಗ್ಲೂ ಫಾರಿನ್ ಹೋಗ್ತಕ್ಕಂಥ ವ್ಯಕ್ತಿಗಳಿಗೆ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥ ಕಾಲ. 12ರ ಭಾವ ನೋಡಿ, ನಿಮಗೆ 12ರ ಭಾವ ನಾನು ಈಗಾಗಲೇ ಹೇಳಿದಾಗೆ ವಿದೇಶ ಯೋಗ ಪ್ರಾಪ್ತಿ ಅಂತ ಹೇಳಿದ್ವಿ. ಧನುರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಕೂಡ 4, 6 ವಿದ್ಯಾರ್ಥಿಗಳಿಗೂ ಹೈಯರ್ ಸ್ಟಡೀಸ್ ಮಾಡಲಿಕ್ಕೆ ಹೋಗೋಕ್ಕೂ ಕೂಡ ಅತ್ಯಂತ ಶುಭದ ಕಾಲ. ಅಲ್ಲೇ ಕೂಡ ವಿದ್ಯಾಭ್ಯಾಸವನ್ನು ಜೊತೆಗೆ ಕೆಲಸವನ್ನು ಅಲ್ಲೇ ಸ್ಟ್ಯಾಗ್ನೆಂಟ್ ಆಗಿ ಸಿಗ್ತಕ್ಕಂಥದ್ದು ಅಂತ ನೋಡ್ತೀವಿ. ಇಲ್ಲಿ ಧನುರಾಶಿ ಧನುಲಗ್ನ ಇರ್ತಕ್ಕಂಥವ್ರಿಗೆ ನಿಜವಾಗ್ಲೂ ಈ ಒಂದು ವಿಚಾರದಲ್ಲಿ ಅತ್ಯಂತ ಮಹತ್ವಪೂರ್ಣ. 2ರ ಧನಭಾವವನ್ನು ನೋಡೋದ್ರಿಂದ ಕುಟುಂಬಕ್ಕೆ ಕೂಡ ಅತ್ಯಂತ ಪ್ರೇರಣೆಯಾಗಿ ಸಪೋರ್ಟ್ ಮಾಡ್ತಕ್ಕಂಥ ವ್ಯಕ್ತಿತ್ವ ಧನುರಾಶಿ ಧನುಲಗ್ನವ್ರು ಬರುತ್ತೆ. ಕೆಲಸ ಮ್ಯಾಕ್ಸಿಮಮ್ ಕೆಲಸ ಬರೆದಿಟ್ಕೊಂಡಾಗ ಕೆಲಸ ಸಿಗುತ್ತೆ. ಹಾಗಾಗಿ ಧನ ಸಂಪಾದನೆ ಆಗುತ್ತೆ. ವಿದೇಶದಿಂದ ಯಾರಾದರೂ ಪ್ರಯತ್ನ ಅಂದರೆ ವಿದೇಶ ಪ್ರಯಾಣವನ್ನು, ಅದು ವಿದೇಶದಲ್ಲಿ ಕೆಲಸ ಹುಡುಕ್ತಕ್ಕಂಥವ್ರಿಗೆ ಅತ್ಯಂತ ಧನಯೋಗದ ಕಾಲ. ಹೆಸರು ಕೀರ್ತಿ ಪ್ರತಿಷ್ಠೆಯ ಜೊತೆಗೆ ಅತ್ಯಂತ ಧನಯೋಗದ ಕಾಲ ಅಂತ ನೋಡಿದ್ವಿ.
ಇಲ್ಲಿ ಸ್ವಲ್ಪ ಮಟ್ಟಿಗೆ ಹತ್ತರ ಸ್ಥಾನ ರಾಜಕೀಯ ಸ್ಥಾನ ಅಂತ ನೋಡಿದ್ವಿ. ಅದು ಅವ್ರ ಧನುರಾಶಿ ಧನುಲಗ್ನದಲ್ಲಿರ್ತಕ್ಕಂಥವ್ರಿಗೆ ಈ ಗುರುವಿನ ಬದಲಾವಣೆಯಿಂದ ರಾಜಕೀಯ ಒಂದು ವ್ಯವಸ್ಥೆಯಲ್ಲಿ ಸಮಸ್ಯೆ ಬರಬಹುದು, ಅವರ ಕುರ್ಚಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರಬಹುದು, ಅಥವಾ ಎಲೆಕ್ಷನ್ ಕಾಲ ಬರ್ತಾ ಇದೆ, ಎಲೆಕ್ಷನ್ ಅಪಜಯವನ್ನು ನೋಡ್ತಕ್ಕಂಥ ಸಾಧ್ಯತೆ ಬರಬಹುದು. ನಿಮ್ಮ ಜಾತಕದ ಪ್ರಕಾರವಾಗಿ ಲಗ್ನದಲ್ಲಿ ಅಂದರೆ ನಿಮ್ಮ ದಶಾಭುಕ್ತಿಗಳು ಯಾವ್ದು ನಡೀತಾ ಇದೆ, ಗುರುದಶ ಗುರುಭುಕ್ತಿಗಳು ನಡೀತಾ ಇದೆಯೋ ಈ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನೋಡಿ, ಎರಡರ ಭಾವವನ್ನು ಧನಸ್ಥಾನವನ್ನು ವೀಕ್ಷಣೆಯನ್ನು ಮಾಡಿದಾಗ ಹಣಕಾಸಿನ ಅಭಿವೃದ್ಧಿ ಅಂತೂ ಬಂದೇ ಬರ್ತದೆ. ಕುಟುಂಬದವರಿಗೋಸ್ಕರ ವಿನಿಯೋಗ ಮಾಡ್ತಕ್ಕಂಥದ್ದು ನಾವು ನೋಡ್ತೀವಿ. ಅತ್ಯಂತ ಮಹತ್ವಪೂರ್ಣವಾಗಿ ಕುಟುಂಬಕ್ಕೆ ಧನ ಪ್ರಾಪ್ತಿ ಆಗ್ತದೆ, ಅದಕ್ಕೆ ಕುಟುಂಬಕ್ಕೆ ಖರ್ಚು ಮಾಡ್ತೀರಿ, ಮನೆಯವ್ರಿಗೋಸ್ಕರನೂ ಖರ್ಚು ಮಾಡ್ತೀರಿ, ನಾಲ್ಕರ ಮನೆಗೋಸ್ಕರನೂ ಕೂಡ ಬಂಡವಾಳ ಹಾಕದಿರುತ್ತೆ. ಜೊತೆಗೆ ಲೋನ್ ಅಪ್ಲೈ ಮಾಡ್ತಿದ್ದೀನಿ ಅಂತಕ್ಕಂಥವ್ರಿಗೆ ಲೋನ್ ಅಪ್ಲೈಮೆಂಟ್ ಮಾಡ್ತಕ್ಕಂಥದ್ದು ಸಿಗುತ್ತೆ. ಇವೆಲ್ಲ ವಿಚಾರಗಳಲ್ಲಿ ಗುರು ನಿಮಗೆ ಈ ಗೋಚಾರ ಫಲದಲ್ಲಿ ಪ್ರಾಪ್ತಿಯನ್ನು ತಂದುಕೊಡುತ್ತೆ. ಹಾಗೆ ನಾನು ಈಗಾಗಲೇ ಹೇಳಿದಾಗೆ ಯಾರ್ಯಾರು ಈ ಆರೋಗ್ಯ ಸಮಸ್ಯೆಯಲ್ಲಿ ಬಳಲ್ತಾ ಇದ್ದೀರೋ, ಈ ಆರೋಗ್ಯದ ಸಮಸ್ಯೆ ಬಳಲ್ತಾ ಇರ್ತಕ್ಕಂಥವರಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಬರೋದ್ರಿಂದ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ಕಡಲೆಕಾಳನ್ನು ಆಗಿಂದಾಗೆ ಈ ಧಾರ್ಮಿಕ ಕ್ಷೇತ್ರಗಳಲ್ಲಿ ಕೊಡ್ತಕ್ಕಂಥ ಕೆಲಸ ಮಾಡಿ. ಈ ಧಾರ್ಮಿಕ ಕ್ಷೇತ್ರಗಳಲ್ಲಿ ಕೊಡೋದ್ರಿಂದ ನಿಮಗೆ ಆಗಿಂದಾಗೆ ಹಾಸ್ಪಿಟಲ್ ವಿಸಿಟ್ ಕಡಿಮೆ ಆಗುತ್ತೆ. ಅಥವಾ ಇನ್ನಷ್ಟು ಭಾಳ ಸರಳವಾಗಿ ಯಾವುದಾದ್ರೂ ಈ ದೇವಸ್ಥಾನಗಳಲ್ಲಿ ನೀವು ದಾಸೋಹ ಪ್ರಕ್ರಿಯೆ ನಡೀತಾ ಇದೆಯಾ, ಅನ್ನದಾಸೋಹ ನಡೀತಿದೆಯೋ ಅಲ್ಲಿ ತೆಂಗಿನಕಾಯಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಈ ತೆಂಗಿನಕಾಯಿ ಕೊಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಆಗಿಂದಾಗೆ ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ಬಿಡ್ತದೆ. ಭಾಳ ವಿಶೇಷವಾಗಿರ್ತಕ್ಕಂಥ ರೆಮಿಡೀಸ್. ಸಾಧ್ಯವಾದಷ್ಟು ಗುರುರಾಯರ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ಓಂ ಶ್ರೀ ಗುರವೇ ನಮಃ, ಓಂ ಶ್ರೀ ಗುರವೇ ನಮಃ. ಈ ಮಂತ್ರಗಳನ್ನು ಸಾಧ್ಯವಾದಷ್ಟು ಹೇಳ್ಕೊಳ್ತಕ್ಕಂಥ ಕೆಲಸ ಮಾಡಿ. ಈ ರೀತಿಯಾದಂಥ ಸರಳವಾಗಿರ್ತಕ್ಕಂಥ ಪರಿಹಾರಗಳಿಂದ ಬರ್ತಕ್ಕಂಥ ಆಪತ್ತುಗಳ ಪ್ರಮಾಣ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.